ನಮಸ್ಕಾರ ಸ್ನೇಹಿತರೆ, ಜೀವನದಲ್ಲಿ ಯೋಚಿಸಿದೆಲ್ಲ ಸತ್ಯ ಅಲ್ಲ. ಸತ್ಯ ಯಾವತ್ತೂ ಯೋಚಿಸಿದಂತೆ ಇರುವುದಿಲ್ಲ. ಅನುಭವ ಮಾತ್ರ ಯಾವಾಗಲೂ ಸತ್ಯ. ನಮ್ಮ ದೇಹದ ಎಲ್ಲ ಅಂಗಗಳಿಗೂ ವಿಶ್ರಾಂತಿ ಇದೆ, ಆದರೆ ಹೃದಯ ಮಾತ್ರ ಯಾವುದೇ ವಿಶ್ರಾಂತಿ ಇಲ್ಲದೆ ಸತತವಾಗಿ ಕೆಲಸ ಮಾಡುತ್ತದೆ. ಆದ್ದರಿಂದ ಆ ಹೃದಯವನ್ನು ಯಾವಾಗಲೂ ಸಂತೋಷವಾಗಿ ಇರಿಸಬೇಕು. ಅದು ನಮ್ಮದಾಗಲಿ ಅಥವಾ ಬೇರೆಯವರದಾಗಲಿ. ಬೇರೆಯವರಿಗೆ ಒಳ್ಳೆಯದನ್ನು ಮಾಡಿದರೆ ಅದು ಕರ್ತವ್ಯ ಅಲ್ಲ, ಅದು ನಿಮ್ಮ ಆತ್ಮ ಸಂತೋಷಕ್ಕಾಗಿ ಮಾಡಿಕೊಳ್ಳುವುದು. ಆತ್ಮ ಸಂತೋಷಕ್ಕಾಗಿ ಮಾಡುವ ಯಾವುದೇ ಕಾರ್ಯವಿರಲಿ, ಅದು ನಿಮಗೆ ಅತೀವ ಸಂತೋಷ ಮತ್ತು ಸಮಾಧಾನವನ್ನು ಕೊಡುತ್ತದೆ. ಎಲ್ಲರನ್ನೂ ಗೌರವಿಸುವ ಮಾತುಗಳನ್ನು ಖಂಡಿತ ಸ್ವೀಕರಿಸೋಣ, ಆದರೆ ಭಾವನಾತ್ಮಕಕ್ಕಿಂತ ಸ್ವಲ್ಪ ಅವಶ್ಯಕತೆಗೆ ತಕ್ಕಂತೆ ಬದುಕೋಣ. ಸಂಸ್ಕಾರ ಒಂದಿದ್ದರೆ ಪೂರ್ಣ ಜಗತ್ತನ್ನೇ ಜಯಿಸಬಹುದು, ಆದರೆ ಅಹಂಕಾರ ಒಂದಿದ್ದರೆ ಜಯಿಸಿದ ಜಗತ್ತನ್ನು ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಮಾತಿಗೆ ಮಾತು ಬೆಳೆಸುತ್ತಾ ನೋವು ಮಾಡಿಕೊಂಡು ದೂರವಾಗಿ ಮೌನಿಯಾಗುವ ಬದಲು ಮಾತೇ ಆಡದೆ ಮೌನಿಯಾಗಿ ಸುಮ್ಮನಿರುವುದು ಒಳ್ಳೆಯದು. ಒಬ್ಬ ವ್ಯಕ್ತಿ ಅಥವಾ ಸ್ನೇಹಿತ ನಮ್ಮ ಮುಂದೆ ಹೇಗಿದ್ದಾನೆ ಅನ್ನೋದು ಮುಖ್ಯವಲ್ಲ, ನಮ್ಮ ಹಿಂದೆ ಹೇಗಿದ್ದಾನೆ ಎನ್ನುವುದು ಮುಖ್ಯವಾಗಿರುತ್ತದೆ. ಜೀವನದ ಹಾದಿಯಲ್ಲಿ ನಾವು ಎಡವಿ ಬೀಳುತ್ತಲೇ ಇರಬಹುದು, ಅದು ಮುಖ್ಯವಲ್ಲ. ಬಿದ್ದಾಗಲೆಲ್ಲ ಎದ್ದು ನಿಂತು ಮುನ್ನಡೆಯುವುದೇ ಮುಖ್ಯ. ನಿಯತ್ತಾಗಿರುವವರು ಯಾವಾಗಲೂ ಗರ್ವದಿಂದ ಇರುತ್ತಾರೆ, ಏಕೆಂದರೆ ಅವರಿಗೆ ನಟಿಸಲು ಬರುವುದಿಲ್ಲ. ಅವರು ಯಾರಿಗೂ ತಲೆ ಬಾಗಿಸಲು ಬಯಸುವುದಿಲ್ಲ. ಅಂಥವರು ಯಾರಿಗೂ ಇಷ್ಟವಾಗುವುದಿಲ್ಲ.